ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ನೋಡಿರಿ, ನಾನು aariwork ಬೀಡ್ಸ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂತ ಹೇಳಿ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಇವಾಗ ಕೆಲವೊಂದು ಮೊದಲಿಗೆ ವಿಡಿಯೋ ಒಳಗೆ ಶಾರ್ಟ್ಸ್ ಒಳಗೆ ಯಾವ ರೀತಿಯಾಗಿ ನಾವು ಸ್ಟಿಚಿಂಗ್ ಹಾಕಬೇಕು ಅನ್ನೋದನ್ನು ನಾನು ಥ್ರೆಡ್ ಸ್ಟಿಚಿಂಗ್ನ ನಾನು ಕ್ಲಿಯರಾಗಿ ಯಾವ ರೀತಿಯಾಗಿ ಒಂದು ಆರಿ ಸೂಜಿಯಿಂದ ನಾವು ಕೆಳಗಡೆಯಿಂದ ಮೇಲ್ಗಡೆ ಮತ್ತು ನಾವು ಯಾವ ರೀತಿಯಾಗಿ ಸ್ಟಿಚ್ ಹಾಕಬೇಕು ಅನ್ನೋದು ಸೆಪ್ರೇಟ್ ಒಂದು ಶಾರ್ಟ್ಸ್ ವಿಡಿಯೋ ಒಳಗೆ ನಾ ಹಾಕೇನಿ ನೋಡಿರಿ. ಇವಾಗ ಬೀಡ್ಸ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ಲಾಕತ್ತೇನೆ ನೋಡಿರಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ಇಶ್ ಈ ವಿಡಿಯೋನ ನೋಡಿ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಮೊದಲಿಗೆ ಜರಿ ಥ್ರೆಡ್ನ ಯೂಸ್ ಮಾಡಿ ಒಂದು ಎರಡು ಲೈನ ಸ್ಟಿಚ ಹಾಕೇನಿ ನೋಡಿರಿ. ನಂತರ ಒಂದು ಸ್ಮಾಲ್ ಬೀಡ್ಸ್ನ ಒಂದು ಒಂದು ಸಾರಿ ಲೈನ ಹಾಕೇನಿ ನೋಡಿರಿ. ನಾ ಹಾಗೆ ಈ ಸೈಡ್ ನೋಡ್ತಾ ಇರ್ಬೋದು, ಅರ್ಧ ಕಂಪ್ಲೀಟ್ ಆಗೈತೆ ನೋಡಿರಿ. ಕೆಳಗಡೆ ಪಿಕಾಕ್ ಡಿಸೈನ ಮಾಡೀನಿ ನೋಡಿರಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ದಪ್ಪನಾಗಿ ಮತ್ತು ಶೈನಿಂಗ್ ಬೀಡ್ಸ್ತಾವಲ್ಲ ಅವನ್ನ ಇವಾಗ ಸ್ಟಿಚ್ ಮಾಡ್ಲತ್ತ ನೋಡಿರಿ. ಸ್ವಲ್ಪ ಡೈಲಿ ಪ್ರಾಕ್ಟೀಸ್ ಆದ ನಂತರ ನಂತರದೊಳಗೆ ನಮ್ಗೆ ಈ ರೀತಿಯಾಗಿ ಸ್ಟಿಚ್ ಹಾಕ್ಲಕ್ಕದು ಈಸಿ ಬರ್ತೈತೆ ನೋಡಿರಿ. ಯಾವುದೇ ಒಂದು ನಾವು ಕೆಲಸನ ಕಲಿಬೇಕು ಅಂತಂದ್ರೆ ಸ್ಟಿಚಿಂಗ್ ಆಗಿರ್ಬೋದು, aariwork ಆಗಿರಬಹುದು, ಸ್ವಲ್ಪ ಎಫರ್ಟ್ ಕೊಟ್ಟ ಕೊಡ್ಬೇಕಾಕೈತೆ ನೋಡಿರಿ. ಹೀಗಾಗಿ ನಾವು ಮೊದಲಿಗೆ ಥ್ರೆಡ್ಡಿಂದನೇ ನಾವು ಮೊದಲಿಗೆ ನಾಟ್ ಯಾವ ರೀತಿಯಾಗಿ ಹಾಕುವುದು ಮತ್ತು ಯಾವ ರೀತಿ ಸ್ಟಿಚಿಂಗ್ ಹಾಕೋದು ಅಂತ ಹೇಳಿ ಮೊದಲಿಗೆ ಸೆಪ್ರೇಟಾಗಿ ಅಷ್ಟೇ ನಾವು ಪ್ರಾಕ್ಟೀಸ್ ಮಾಡೋದು ನೋಡಿರಿ. ನಂತರದೊಳಗೆ ಆ ಬೀಡ್ಸ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ವರ್ಕ್ ಮಾಡೋದು, ನಂತರ ನಾವು ಥ್ರೆಡ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಫಿಲ್ಲಿಂಗ್ ಮಾಡೋದು, ಈ ರೀತಿಯಾಗಿ ಸ್ಟೆಪ್ ವೈಸ್ ನಾವು ಪ್ರಾಕ್ಟೀಸ ಮಾಡಬೇಕಾಕೈತೆ ನೋಡಿರಿ. ಹೀಗಾಗಿ ಮೊದಲಿಗೆ ನಾನು ಕೂಡ ಥ್ರೆಡ್ ಅಷ್ಟೇ ಯೂಸ್ ಮಾಡಿ ಯಾವ ರೀತಿಯಾಗಿ ಸ್ಟಿಚ್ ಹಾಕೋದಂತ ಪ್ರಾಕ್ಟೀಸ್ ಮಾಡಿ ನಂತರ ಬೀಡ್ಸ್ನ ಯೂಸ್ ಮಾಡಿ ಹಾಕ್ತಾಯಿದ್ದೆ ನೋಡಿರಿ. ಈ ರೀತಿಯಾಗಿ ನಾವು ಪರ್ಫೆಕ್ಟ್ ಆಯಿತು ಅಂತಂದರೆ ನಾವು ಫಾಸ್ಟಾಗಿ ಕೂಡ ನಾವು ವರ್ಕ್ ಮಾಡ್ಬೋದು ನೋಡಿರಿ. ಒಂದು ದಿನದೊಳಗೆ ಒಂದು ಬ್ಲೌಸ ಫಿನಿಶಿಂಗ್ ಆಗ್ತೈತೆ ನೋಡಿರಿ. ಒಂದು ಸಿಂಪಲ್ ಆಗಿರುವಂತಹ ವರ್ಕ್ನ ಯೂಸ್ ಮಾಡಿ ನಾವು ಗ್ರ್ಯಾಂಡ್ ವರ್ಕ್ ಕೂಡ ಮುಂದೆ ಹೋದಂತೆ ನಾವು ಮಾಡ್ಕೋಬಹುದು ನೋಡಿರಿ.
ಒಂದು ಎಲ್ಲ ಒಂದು ಸ್ಟಿಚಿಂಗ್ ವಿಡಿಯೋ ಜೊತೆಗೆ ಈ ರೀತಿಯಾಗಿ aariwork ಆಗಿರ್ಬೋದು, ಬ್ಲೌಸ್ ಪೀಸಸ್ ಆಗಿರ್ಬೋದು, ಲೈನಿಂಗ್, ಮತ್ತು ನಿಮಗೆ ಇದರಿಂದ ಬ್ಲೌಸ್ ಜಾಸ್ತಿ ನಾವು ಸ್ಟಿಚಿಂಗ್ ಮಾಡ್ಲಾಕತ್ವಿ ಅಂತಂದ್ರೆ ಜಾಸ್ತಿ ನಮಗೆ ಹೋಲ್ಸೇಲ್ ಒಳಗೆ ನಮ್ಗೆ ಸಿಗ್ತಾವೆ ನೋಡಿರಿ. ಲೇಸ್ ಆಗಿರ್ಬಹುದು, ಅಂದ್ರೆ ಅದರೊಳಗೆ ಒಂದು ಸ್ವಲ್ಪ ನಮಗೂ ಉಳಿತಾಯನೂ ಆಕೈತೆ ನೋಡಿರಿ. ಮತ್ತು ಬರ್ತಕ್ಕಂಥ ಒಂದು ಕಸ್ಟಮರ್ಸ ಬೇರೆ ಕಡೆಯಿಂದ ತರೋದು ಏನೈತೆ ಅಂಥೇಳಿ ನಮ್ಮ ಹತ್ತಾಕಿಂದ ಲೈನಿಂಗ್ನ ತೊಗೊಂಡು ಸ್ಟಿಚ್ ಮಾಡ್ಲಾಕ ಕೊಡ್ತಾರೆ ನೋಡಿರಿ. ನಮಗೆ ಇಬ್ರಿಗೂ ಕೂಡ ಯೂಸ್ ಆಕತಿ. ಹಾಗೆ ಇದರಿಂದ ನಾವು ಇವಾಗ ಮದುವೆ ಫಂಕ್ಷನ್ಸ್ಗಳಿಗಾಗಿರ್ಬಹುದು, ಎಲ್ಲ ರೀತಿಯಾಗಿ ಇವಾಗ ವರ್ಕಿಂಗ್ ಬ್ಲೌಸ್ನ ನಾವೇ ವರ್ಕ್ ಮಾಡಿ ಪ್ಲಸ್ ಸ್ಟಿಚಿಂಗ್ ಮಾಡೋದ್ರಿಂದ ಇನ್ನೂ ಕಸ್ಟಮರ್ಸ ಜಾಸ್ತಿ ಆಗ್ತಾರಂತ ಹೇಳ್ಬೋದು ನೋಡಿರಿ. ಈ aariwork ಒಳಗೆ ನಾನು ಎಂಡಿಂಗ್ ನಾಟ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋ ಒಳಗೆ ಹಾಕೇನಿ ನೋಡಿರಿ. ಸೆಪ್ರೇಟಾಗಿ ಯಾವ ಯಾವ ರೀತಿ ನಾವು ಎಂಡಿಂಗ್ ಸ್ಟಿಚ್ನ ಹಾಕೋದಂತ ಹೇಳಿ ತೋರಿಸಿ ಕೊಟ್ಟೆ ನೋಡಿರಿ. ಹೊರಗಡೆ ಕೇಳಿದಾಗ ಈ ಒಂದು ವರ್ಕ್ ಮಾಡ್ಲಾಕ ರೇಟ್ ಭಾಳ ಅಂದ್ರೆ ಭಾಳ ಜಾಸ್ತಿ ಇತ್ತು ನೋಡಿರಿ. ಹೀಗಾಗಿ ನಾನು ವರ್ಕ್ ಮಾಡಿಕೊಂಡು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂಥೇಳಿ ಇವಾಗ ಆಲ್ರೆಡಿ ಒಂದು ನಾಲ್ಕೈದು ಬ್ಲೌಸ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡೇನಿ ನೋಡಿರಿ. ಇದು ಒಂದು ಸ್ವಲ್ಪ ಗ್ರ್ಯಾಂಡ್ ಸ್ಯಾರಿದಿತ್ತು, ಹೀಗಾಗಿ ಪಿಕಾಕ್ ಡಿಸೈನ್ ಬೇಕು ಅಂಥೇಳಿ ಇದು ಸ್ವಲ್ಪ ಆಲ್ರೆಡಿ ಸ್ವಲ್ಪ ಲೇಟ್ ಆಗಿತ್ತು ನೋಡಿರಿ. ಹೀಗಾಗಿ ಇವತ್ತು ಕೆಲಸ ಜಾಸ್ತಿ ಇರೋದ್ರಿಂದ ಈ ರೀತಿಯಾಗಿ ಬೀಡ್ಸ್ನ ಸ್ಟಿಚ್ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋ ಮಾಡ್ಲಾಕತ್ತೀನಿ ನೋಡಿರಿ. ಫೈನಲ್ ಆಗಿ ವರ್ಕ್ ಈ ರೀತಿಯಾಗಿ ಬಂದೈತೆ ನೋಡಿರಿ. ಇನ್ನೂ ಒಂದು ಸ್ವಲ್ಪ ಬಾಕಿ ಐತಿ. ಈ ಒಂದು ಮಿನಿ ಲಾಗ್ ನಿಮ್ಗೆ ಇಷ್ಟ ಆಗೈತಿ, ಈ ವರ್ಕ್ ಇಷ್ಟ ಆಯಿತು ಮತ್ತು ಬಿಸ್ಟ್ ಬೀಡ್ಸ್ ಸ್ಟಿಚ್ ಮಾಡೋದು ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತಾನ ನೋಡ್ರಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಪಟ ಪಟ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಗೇ ಆಗುತ್ತೆ. ಮತ್ತು ಮುಂದೆ ಬರ್ತಕ್ಕಂಥ ವಿಡಿಯೋಗಳು ನಿಮಗೆ ಒಳ್ಳೆ ರೀತಿಯಾಗಿ ಸ್ಟಿಚಿಂಗ್ ವಿಡಿಯೋಗಳ್ನ ಕೂಡ ಹಾಕ್ತೀನಿ ನೋಡಿರಿ. ಇವಾಗ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಹೀಗಾಗಿ ಇವತ್ತು beadsstitching ಯಾವ ರೀತಿ ಮಾಡೋದು ಅಂಥೇಳಿ ಅಷ್ಟೇ ಹಾಕಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀರಿ ನೋಡಿರಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳು.